ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದಿನ ಸಂಚಿಕೆ. ಭಾರವಾದ ಮನಸ್ಸಿನಿಂದಲೇ ಕಾರಿನಲ್ಲಿ ಕುಳಿತವಳ ಮನವೇಕೋ ಮೌನಕ್ಕೆ ಶರಣಾಯಿತು. ಅವಳ ಬಿಕ್ಕಳಿಸುವಿಕೆಯ ದುಃಖ ನೋಡಿದವನು ಅವಳನ್ನು ಮಾತನಾಡಿಸದೆ ಸುಮ್ಮನೆ ಕುಳಿತನು. ತುಂಬ ಸಮಯದವರೆಗೆ ದುಃಖಿಸುತ್ತಿದ್ದವಳು ಆಯಾಸಕ್ಕೆ ಹಾಗೆ ಸೀಟಿಗೊರಗಿ ಕಣ್ಣು ಮುಚ್ಚಿದಳು. ತುಂಬ ಸಮಯದವರೆಗೆ ನಿದ್ದೆ ಮಾಡುತ್ತಿದ್ದವಳು ಇನ್ನೇನು ಒಂದು ಬದಿಗೆ ವಾಲುತ್ತಿದ್ದವಳನ್ನು ಹಿಡಿದು ತನ್ನ ಭುಜಕ್ಕೆ ಒರಗಿಸಿಕೊಂಡವನ ಭುಜ ಸುಡುತ್ತಿರುವ ಅನುಭವವಾದಾಗ ತನ್ನವಳ ಹಣೆ ಮುಟ್ಟಿ ನೋಡಿದರೆ ಜ್ವರ ಬಂದಿರುವುದು ತಿಳಿದು ಹೋ ಶಿಟ್ ಎಂದವನು, ಭೈರಣ್ಣ ಕಾರು ನಿಲ್ಲಿಸು, ಚಿನ್ನುಗೆ ಜ್ವರ ಬಂದಿದೆ ಎಂದನು ಗಾಬರಿಯಾಗಿ. ಕಿರಣ, ಮೊದಲು ಅವಳನ್ನು ಎಚ್ಚರ ಮಾಡು, ಮುಂದೆ ಕನ್ನಡಿಯಲ್ಲಿ ಅವಳು ಮಲಗಿರುವುದನ್ನು ನೋಡಿ ಹೇಳಿದನು. ಚಿನ್ನು ಚಿನ್ನು ಕಣ್ಣು ಬಿಡು ಎಂದು ಅವಳ ಭುಜವನ್ನು ಬಳಸಿ ಎದೆಗೆ ಒರಗಿಸಿಕೊಂಡು ಎಚ್ಚರ ಮಾಡಿದನು. ಕಿರಣನ ಮಾತಿಗೆ ಮೆಲ್ಲನೆ ಕಣ್ಣು ಬಿಟ್ಟವಳು ತಾನು ಕಿರಣನ ಎದೆಯ ಮೇಲೆ ಮಲಗಿರುವುದನ್ನು ನೋಡಿ ಹಿಂದೆ ಸರಿಯಲು ಹೋದರೆ ಬಿಡದ ಕಿರಣ, ಪರವಾಗಿಲ್ಲ ಮಲಗು, ಇಷ್ಟೊಂದು ಜ್ವರ ಬಂದಿದೆ, ಹಾಸ್ಪಿಟಲ್ಗೆ ಹೋಗೋಣ ಎಂದನು. ಬೇಡ, ಮನೆಗೆ ಹೋಗಿ ರೆಸ್ಟ್ ಮಾಡಿದರೆ ಸರಿ ಹೋಗುತ್ತೆ ಎಂದಳು. ಅಲ್ಲಮ್ಮ, ಜ್ವರ ಜಾಸ್ತಿ ಆದರೆ ಕಷ್ಟ, ಮೊದಲು ಹಾಸ್ಪಿಟಲ್ಗೆ ಹೋಗಿ ಆಮೇಲೆ ಮನೆಗೆ ಹೋಗೋಣ ಎಂದು ಬೈರ ಹೇಳಿದರೆ, ಬೇಡ, ನಾನು ಮೊದಲು ಡ್ರೆಸ್ ಚೇಂಜ್ ಮಾಡಬೇಕು, ಮನೆಗೆ ಹೋಗೋಣ. ಭಾರವಾದ ರೇಷ್ಮೆ ಸೀರೆ, ಮೈತುಂಬ ಒಡವೆಗಳು ಹುಡುಗಿಗೆ ಕಿರಿಕಿರಿಯನ್ನುಂಟು ನೀಡುತ್ತಿದ್ದವು. ಕಿರಣ ಎಷ್ಟು ಹೇಳಿದರೂ ಕೇಳದೆ ಮನೆಗೆ ಬಂದಿದ್ದರು. ಆಗಲೇ ಗೋಧೂಳಿಯ ಸಮಯ ಮುಗಿದು ಎಲ್ಲೆಡೆ ಕತ್ತಲಾವರಿಸಿತು. ಕಾರಿನಿಂದ ಇಳಿದವಳಿಗೆ ಮೊದಲ ಬಾರಿ ನೋಡಿದ ಮನೆ ಕೃತಕ ದೀಪಗಳಿಂದ ಅಲಂಕೃತವಾಗಿ ಅರಮನೆಯ ಹಾಗೆ ಕಂಗೊಳಿಸುತ್ತಿತ್ತು. ಮನೆಯ ಹೊರನೋಟವನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದವಳ ಕೈಗೆ ಕೈ ಬೆಸೆದು ಬಾ ಎಂದು ಬಾಗಿಲ ಬಳಿ ಕರೆತಂದನು. ಆಗಲೇ ವನಜ ಅವರು ಮುತ್ತೈದೆಯರನ್ನು ಕರೆಸಿ ಆರತಿ ಬೆಳಗಿಸಿ ಸೇರು ಒದೆಸಲು ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದರು. ವನಜಕ್ಕ, ನನಗೆ ಸುಸ್ತಾಗುತ್ತಿದೆ, ನಾನು ಸ್ವಲ್ಪ ಹೊತ್ತು ಮಲಗ್ತೇನೆ, ಎಲ್ಲ ಶಾಸ್ತ್ರಗಳನ್ನು ನೀಟಾಗಿ ಮಾಡಿಸಿ. ಪಕ್ಕದಲ್ಲಿ ಹೆಂಡತಿ ಇದ್ದರೂ ವನಜ ಅವರಿಗೆ ಹೇಳಿ ಹೊರಟರು ಜಯರಾಜ್. ಈ ಮಾತನ್ನು ಕೇಳಿದ ದಕ್ಷಿಣಿ ಇನ್ನೂ ಸಹಿಸಲು ಸಾಧ್ಯವಾಗಲಿಲ್ಲ. ಮನೆಯ ಅಕ್ಕಪಕ್ಕದವರು ಆರತಿ ತಟ್ಟೆ ಹಿಡಿದು ನಿಂತಿದ್ದರೆ, ವನಜ ಒಂದು ನಿಮಿಷ, ಶಾಸ್ತ್ರಗಳೆಲ್ಲವನ್ನು ಮರ್ತಿದ್ದೀಯಾ ಹೇಗೆ? ಮೊದಲು ನವವಧುವಿಗೆ ನೀರಿನ ಅಭಿಷೇಕ ಆಗಬೇಕು, ಅದು ತಣ್ಣೀರಿನ ಅಭಿಷೇಕ, ಮೊದಲು ಆ ಶಾಸ್ತ್ರ ಮಾಡಿ ಆಮೇಲೆ ಆರತಿ ಮಾಡಿಸಿ ಎಂದು ವ್ಯಂಗ್ಯವಾಗಿ ಹೇಳಿದಳು. ತನ್ನ ಕೋಪವನ್ನು ಈ ರೀತಿ ತೀರಿಸಿಕೊಳ್ಳಬೇಕೆಂಬ ಆಸೆ ದಕ್ಷಿಣಿಗೆ. ಅಲ್ಲ ಮೇಡಮ್, ಕತ್ತಲಾಗಿದೆ, ಅಲ್ಲದೆ ತಣ್ಣೀರು ಎಂದು ಹೇಳುವ ವನಜ ಅವರ ಮಾತನ್ನು ಅರ್ಧಕ್ಕೆ ತಡೆದವಳು, ರಾತ್ರಿಯಾದರೆ ಶಾಸ್ತ್ರವನ್ನು ಬಿಡಲು ಆಗುತ್ತದಾ? ಅದು ಈ ಮನೆಯ ಶ್ರೇಯಸ್ಸಲ್ಲ, ಹಾಗೆ ಹಿರಿಯರಿಗೂ ಒಳ್ಳೆಯದಲ್ಲ, ಅಪಶಕುನವಾಗುತ್ತದೆ. ಸೊಸೆಯಾದವಳು ಮೆಟ್ಟಿದ ಮನೆಗೆ ಲಕ್ಷ್ಮಿ ಹಾಗೆ ಶುಭ ಶಕುನ ತರಬೇಕೇ ಹೊರತು ಪ್ರಮಾದವನ್ನಲ್ಲ. ನಾನು ಹೇಳಿದಷ್ಟು ಮಾಡಿ ಅಡಿಗೆ ಮನೆಗೆ ಹೋಗಿ ತುಂಬಿದ ಕೊಡದಲ್ಲಿ ನೀರು ತಗೊಂಡು ಬನ್ನಿ ಎಂದಳು.
ಮನೆಯ ಯಜಮಾನಿ ಹೇಳಿದ ಮಾತನ್ನು ತೆಗೆದು ಹಾಕಲಾಗದೆ ಒಳಗೆ ಹೋಗಲು ಹಿಂದೆ ತಿರುಗಿದವರನ್ನು ಕಿರಣನ ಮಾತು ತಡೆಯಿತು. ವನಜಮ್ಮ, ಇವಳಿಗೆ ಜ್ವರ ಬಂದಿದೆ, ಅದೆಲ್ಲ ಬೇಡ, ಏನಾಗಲ್ಲ, ಅದು ಬಿಟ್ಟು ಬೇರೆ ಶಾಸ್ತ್ರ ಮಾಡಿ ಎಂದು ಉರಿಯುವ ಮುಖ ಮಾಡಿ ಹೇಳಿದನು. ಕಿರಣನ ಕೈಯನ್ನು ಭದ್ರವಾಗಿ ಹಿಡಿದವಳು, ಆ ಶಾಸ್ತ್ರ ಮಾಡಲಿಲ್ಲ ಎಂದರೆ ಮನೆಗೆ ಶ್ರೇಯಸ್ಸಲ್ಲ ಎಂದು ಹೇಳುತ್ತಿದ್ದಾರೆ. ನನಗೇನು ಆಗಿಲ್ಲ, ನಾನು ನೀರು ಹಾಕಿಸಿಕೊಳ್ಳುತ್ತೇನೆ ಎಂದು ಚಿನ್ನು ಕ್ಷೀಣ ಧ್ವನಿಯಲ್ಲಿ ಹೇಳಿದರೆ, ನಿನಗೇನು ತಲೆ ಕೆಟ್ಟಿದ್ಯಾ? ಆಗಲೇ ಅತ್ತಿಗೆ ಮೇಲಿದ್ದ ಕೋಪ ಹೆಂಡತಿಯ ಕಡೆ ತಿರುಗಿ ಕೂಗಿದನು. ಕಿರಣನ ಕೂಗಿಗೆ ಒಂದು ಕ್ಷಣ ಬೆಚ್ಚಿದವಳು ಆದರೂ ಹೆದರದೆ, ದಯವಿಟ್ಟು ಸುಮ್ಮನಿರಿ, ನಾನು ಈ ಶಾಸ್ತ್ರ ಮಾಡ್ತೀನಿ ಎಂದು ವಿನಂತಿಸಿದಳು. ಮೊದಲೇ ಸುಸ್ತಾಗಿದ್ದವಳಿಗೆ ಇನ್ನೂ ಎದುರಾಡದೆ ಸುಮ್ಮನಾದನು. ಕಿರಣನ ಮೌನವನ್ನು ನೋಡಿ ದಕ್ಷಿಣಿ ವಿಜಯದ ನಗೆ ಬೀರಿದಳು. ವನಜ ಅವರು ಒಳಗಿನಿಂದ ನೀರು ತಂದ ತಕ್ಷಣ ಮೆಟ್ಟಿಲಿನ ಕೆಳಗೆ ನಿಲ್ಲಿಸಿ ಕೊಡವನ್ನು ಕೈಗೆ ತೆಗೆದುಕೊಂಡು ದಕ್ಷಿಣಿ ಮೇಲೆ ನಿಂತು ಜ್ವರ ಬಂದಿರುವ ಚಿನ್ನುವಿನ ಮೇಲೆ ತಣ್ಣೀರನ್ನು ಸುರಿದಿದ್ದಳು. ಮೊದಲೇ ಚಳಿಯಲ್ಲಿ ನಡುಗುತ್ತಿದ್ದವಳು ತಣ್ಣೀರಿಗೆ ಇನ್ನೂ ನಲುಗಿದಳು. ತನ್ನವಳ ಸ್ಥಿತಿಯನ್ನು ನೋಡಿ ಕೈಮುಷ್ಟಿ ಮಾಡಿದನು ಕಿರಣ. ಇದೆಲ್ಲವನ್ನು ಮೂಕನಾಗಿ ನೋಡುತ್ತಿದ್ದ ಭೈರನಿಗೆ ಅಲ್ಲಿ ಅಣ್ಣ ಇದ್ದಿದ್ದರೆ ಈ ರೀತಿ ಆಗಲು ಬಿಡುತ್ತಿರಲಿಲ್ಲ. ಚಿನ್ನು ನೋಡಿ ಮರುಕಪಟ್ಟನು. ಆ ತಣ್ಣೀರಿನ ಚಳಿಗೆ ನಡುಗುತ್ತಲೇ ಹೊಸ್ತಲು ಪೂಜೆ ಮಾಡಿ ಸೇರಿನಲ್ಲಿ ಇಟ್ಟಿದ್ದ ಅಕ್ಕಿ ಬೆಲ್ಲವನ್ನು ಒದ್ದು ಕಿರಣನ ಕೈ ಹಿಡಿದು ಬಲಗಾಲಿಟ್ಟು ಒಳಗೆ ಬಂದಿದ್ದಳು. ವನಜ, ಅವಳನ್ನು ಗೆಸ್ಟ್ ರೂಮಿಗೆ ಕರೆದುಕೊಂಡು ಹೋಗಿ ಮಡಿ ಉಡಿಸಿ ಕರೆದುಕೊಂಡು ಬಾ, ದೇವರ ಮನೆ ದೀಪ ಹಚ್ಚಿಸಬೇಕು ಎಂದು ದಕ್ಷಿಣಿ ಹೇಳಿದರೆ, ವನಜಮ್ಮ, ಚಿನ್ನುವನ್ನು ನನ್ನ ರೂಮಿಗೆ ಕರೆದುಕೊಂಡು ಹೋಗಿ, ನಾನೇ ಗೆಸ್ಟ್ ರೂಮಿಗೆ ಹೋಗುತ್ತೇನೆ ಎಂದನು ಕೋಪದಲ್ಲಿ. ಕಿರಣ ಹೆಜ್ಜೆ ಹೆಜ್ಜೆಗೂ ಮಾಡುತ್ತಿದ್ದ ಕಾಳಜಿಗೆ ಅವನ ಮೇಲೆ ಹೆಮ್ಮೆಯ ಭಾವ ಮೂಡುತ್ತಿತ್ತು. ಅವನ ಈ ಪರಿಯ ಪ್ರೀತಿಗೆ ಪ್ರತಿಕ್ಷಣ ಸೋಲುತ್ತಿದ್ದಳು ಹುಡುಗಿ. ವನಜ ಅವರು ಚಿನ್ನುವನ್ನು ಕಿರಣನ ರೂಮಿಗೆ ಕರೆದುಕೊಂಡು ಹೋದರೆ ಕೆಲಸದವರು ಅವಳ ಲಗೇಜ್ ಹಿಡಿದು ತಂದು ಇಟ್ಟಿದ್ದರು. ವನಜ ಅವರೇ ಅವಳಿಗೆ ಬೇರೆ ಸೀರೆ ಉಡಿಸಿ ತಲೆ ಒರೆಸಿ ಕರೆದುಕೊಂಡು ಬಂದಿದ್ದರು. ಇಬ್ಬರೂ ಸೇರಿ ದೇವರ ಮನೆ ದೀಪ ಹಚ್ಚಿ ಮನೆಗೆ ಒಳಿತಾಗಲಿ ಎಂದು ಪೂಜೆ ಮಾಡಿದರು. ಚಿನ್ನು, ನಿನ್ನ ಮೈ ಬಿಸಿ ಇದೆ, ಹೋಗಿ ಮಲಗಿರು, ಆಮೇಲೆ ಊಟ ತರ್ತೀನಿ. ಕಿರಣ, ನೀನು ಗೆಸ್ಟ್ ರೂಮಿನಲ್ಲಿ ರೆಸ್ಟ್ ಮಾಡು ಎಂದು ಇಬ್ಬರನ್ನು ಕಳಿಸಿದರು ವನಜ. ಭೈರಣ್ಣ, ಇಲ್ಲಿ ನಡೆದ ಯಾವ ವಿಷಯವೂ ಯಾವುದೂ ಅಣ್ಣನಿಗೆ ತಿಳಿಯಬಾರದು, ಸುಮ್ಮನೆ ಬೇಜಾರಾಗುತ್ತಾರೆ ಎಂದು ಹೇಳಿ ಅಲ್ಲಿಂದ ಹೊರಟಿದ್ದನು. ರೂಮಿಗೆ ಬಂದು ಹಾಸಿಗೆ ಮೇಲೆ ಮಲಗಿದರೆ ಎಲ್ಲರೆದುರಿಗೆ ಇಷ್ಟರ ತನಕ ತಡೆಹಿಡಿದಿದ್ದ ಕಣ್ಣೀರಿನ ಬಿಂದುಗಳು ಇಳಿಯುತ್ತಿದ್ದವು. ತನ್ನ ತವರನ್ನು ನೆನೆದೋ ಅಥವಾ ಇಂದಿನ ದಕ್ಷಿಣಿಯ ವರ್ತನೆಯನ್ನು ನೆನೆದೋ ಕಣ್ಣೀರು ಇಳಿಯುತ್ತಿದ್ದವು. ಜ್ವರದ ತಾಪ ಕೂಡ ಏರುತ್ತಿತ್ತು. ಬೆಳಗ್ಗಿನಿಂದ ಆದ ಆಯಾಸಕ್ಕೂ ಮತ್ತು ಚಳಿಗೆ ರಗ್ಗು ಹೊದ್ದು ಮಲಗಿದವಳು ಬೇಗ ನಿದ್ದೆಗೆ ಶರಣಾದಳು. ವನಜ ಅವರು ತಟ್ಟೆಗೆ ಊಟ ಹಾಕಿಕೊಂಡು ಕೋಣೆಗೆ ಬಂದರೆ ನಿದ್ದೆ ಮಾಡುತ್ತಿದ್ದವಳನ್ನು ನೋಡಿ, ರಶ್ಮಿ ಎದ್ದೇಳಮ್ಮ, ಊಟ ಮಾಡು ಎಂದರೆ ಅವಳಿಗೆ ಎಚ್ಚರವಾಗಲಿಲ್ಲ. ಮುಖದ ಮೇಲಿನ ರಗ್ಗು ಸರಿಸಿ ಹಣೆ ಮುಟ್ಟಿ ನೋಡಿದರೆ ಜ್ವರ ಜಾಸ್ತಿಯಾಗಿತ್ತು. ರಶ್ಮಿ, ರಶ್ಮಿ ಎದ್ದೇಳಮ್ಮ, ಜ್ವರ ಬಂದಿದೆ, ಊಟ ಮಾಡಿ ಮಾತ್ರೆ ತಿಂದು ಮಲಗು ಎಂದರೆ ಆಗ ಎಚ್ಚರವಾದವಳು, ನನಗೆ ಊಟ ಬೇಡ, ಹಸಿವಿಲ್ಲ, ನಿದ್ದೆ ಬರುತ್ತಿದೆ, ಮಲಗುತ್ತೇನೆ ಎಂದು ಹೇಳಿ ಕಣ್ಣು ಮುಚ್ಚಿ ಹೇಳಿದವಳು ಮತ್ತೆ ಮುಖದ ತುಂಬ ರಗ್ಗು ಹೊದ್ದು ಮಲಗಿದಳು. ಅವಳು ಮಲಗಿದ್ದನ್ನು ನೋಡಿದವರು ಈ ಹುಡುಗಿ ಎದ್ದೇಳಲ್ಲ ಎಂದುಕೊಳ್ಳುತ್ತಾ ಹಾಗೆ ಕೆಳಗೆ ಬಂದರು.
ಯಾಕೆ ವನಜಕ್ಕ ಊಟ ಹಾಗೆ ತರುತ್ತಿದ್ದೀರಾ? ಡೈನಿಂಗ್ ಟೇಬಲ್ ಮೇಲೆ ಊಟಕ್ಕೆ ಕುಳಿತಿದ್ದ ಜಯರಾಜ್ ಹೇಳಿದರೆ, ಅದು ರಶ್ಮಿಗೆ ಜ್ವರ ಬಂದಿದೆ, ಅವಳು ಮಲಗಿದ್ದಾಳೆ, ಊಟ ಬೇಡ ಎಂದಳು, ಅದಕ್ಕೆ ವಾಪಸ್ ತಂದೆ ಎಂದರೆ, ಹೌದಾ ಬೈರಾ ಡಾಕ್ಟರನ್ನು ಬರಹೇಳು ಎಂದು ಜಯರಾಜ್ ಅವರು ಹೇಳಿದರೆ, ಅಣ್ಣ ಅದು ಕಿರಣ ಜ್ವರದ ಮಾತ್ರೆ ತರಲು ಹೇಳಿದ, ತಂದಿದ್ದೇನೆ, ಮಾತ್ರೆಗೆ ಜ್ವರ ಕಡಿಮೆಯಾಗಲಿಲ್ಲ ಎಂದರೆ ನಾಳೆ ಡಾಕ್ಟರನ್ನು ಬರಹೇಳ್ತೀನಿ ಎಂದವನು ಕಿರಣನ ಕೈಗೆ ಗುಳಿಗೆಗಳನ್ನು ನೀಡಿದನು. ಅಣ್ಣನ ಮುಂದೆ ನಾಮಕಾವಸ್ಥೆಗೆ ಊಟ ಕುಳಿತಿದ್ದವನು ಶಾಸ್ತ್ರಕ್ಕೆ ನಾಲ್ಕು ತುತ್ತು ತಿಂದು ವನಜಮ್ಮ ಊಟದ ತಟ್ಟೆ ಕೊಡಿ ಎಂದು ಚಿನ್ನುಗೆ ಹಾಕಿದ್ದ ಊಟವನ್ನು ತೆಗೆದುಕೊಂಡು ಮೇಲೆ ಹೋದನು. ಊಟ ಹಿಡಿದು ಬಂದವನಿಗೆ ಮುಖದ ತುಂಬ ರಗ್ಗು ಹೊದ್ದು ಮಲಗಿರುವ ಮುದ್ದಿನ ಮಡದಿ ಕಂಡಿದ್ದಳು. ಸ್ವಲ್ಪ ರಗ್ಗು ಸರಿಸಿದವನಿಗೆ ಅತ್ತು ಅತ್ತು ಊದಿದ ಕಂಗಳು, ಕೆಂಪಾಗಿದ್ದ ಮುಖ ಕಾಂತಿಹೀನವಾಗಿತ್ತು. ಅವಳನ್ನು ನೋಡಿ ಬೇಜಾರಾದವನು ಅವಳ ತಲೆ ಮುಂಗುರುಳನ್ನು ಹಿಂದೆ ಸರಿಸಿ ಮಲಗಿದ್ದವಳ ಪಕ್ಕ ಕುಳಿತು, ಚಿನ್ನೂ ಚಿನ್ನೂ ಎದ್ದೇಳು, ಊಟ ಮಾಡಿ ಮಲಗು ಎಂದನು. ಅವನ ಮಾತಿಗೆ ಎಚ್ಚರವಾದವಳು ಊಟ ಬೇಡ ಎಂದು ಹೇಳಿ ಮತ್ತೆ ಮಲಗಿದಳು. ಜ್ವರ ಇದೆ, ಸ್ವಲ್ಪ ಊಟ ಮಾಡಿ ಮಾತ್ರೆ ತಿಂದು ಮಲಗು ಎಂದರೆ, ಮಾತ್ರೆನಾ ಎಂದವಳು ನನಗೆ ಏನೂ ಬೇಡ, ನಾನು ಮಲಗ್ತೀನಿ ಎಂದಳು ಮತ್ತೆ. ಚಿನ್ನು ಮಾತ್ರೆ ನುಂಗಲಿಲ್ಲ ಎಂದರೆ ಜ್ವರ ವಾಸಿಯಾಗಲ್ಲ, ಆಮೇಲೆ ಡಾಕ್ಟರ್ ಸೂಜಿ ಮಾಡ್ತಾರೆ ಮತ್ತೆ ಅವಳ ಮನವೊಲಿಸಲು ಪ್ರಯತ್ನ ಮಾಡಿದನು. ನನಗೆ ನಿಜವಾಗಿಯೂ ಹಸಿವಿಲ್ಲ, ಬೇಡ, ತುಂಬ ಸ್ಟ್ರೈನ್ ಆಗಿದೆ, ಮಲಗುತ್ತೇನೆ ಅವಳದು ಕೂಡ ಅದೇ ಹಠ. ಸರಿ ಬಿಡು, ಈಗ ಸೂರ್ಯನಿಗೆ ಕರೆ ಮಾಡಿ ಹೇಳ್ತೀನಿ, ನನಗೇನು ಅವನೇ ನಿನ್ನ ಜೊತೆ ಮಾತನಾಡುತ್ತಾನೆ ಎಂದು ಹೇಳುತ್ತಾ ಫೋನ್ ಹಿಡಿದರೆ, ಬೇಡ ಊಟ ಮಾಡ್ತೀನಿ ಎಂದು ಎದ್ದು ಕುಳಿತಳು. ಅವಳ ಅವತಾರ ನೋಡಿದವನಿಗೆ ನಗು ಬಂದಿತ್ತು. ಕಿರಣನ ನೋಟ ಅರ್ಥೈಸಿಕೊಂಡವಳು ತನ್ನನ್ನು ನೋಡಿಕೊಂಡಳು. ಸೀರೆ ಉಟ್ಟು ನಡೆಯಲು ಬಾರದವಳು ಇಂದು ಅದೇ ಸೀರೆಯಲ್ಲಿ ಮಲಗಿದ್ದರಿಂದ ಸೆರಗು ಅಸ್ತವ್ಯಸ್ತವಾಗಿತ್ತು. ಅದನ್ನು ನೋಡಿ ಮುಜುಗರದಿಂದ ಸೆರಗನ್ನು ಭುಜದ ಮೇಲಿಂದ ಮೈತುಂಬ ಸುತ್ತಿಕೊಂಡು ಕುಳಿತಳು. ಕೈ ತೊಳೆಯಬೇಕು ಎಂದರೆ, ನಾನೇ ತಿನ್ನಿಸುತ್ತೇನೆ, ಆ ಮಾಡು ಎಂದು ಹೇಳುತ್ತಾ ತಾನೇ ತುತ್ತು ನೀಡಿದನು. ನಾಲ್ಕು ತುತ್ತು ತಿಂದವಳು ಸಾಕು ಎಂದರೂ ಬಿಡದೆ ಬಲವಂತವಾಗಿ ಇನ್ನೊಂದು ಸ್ವಲ್ಪ ತಿನ್ನಿಸಿದನು. ಮಾತ್ರೆ ತಿನ್ನಲು ಮುದ್ದೆ ಬೇಕು ಎಂದಳು. ಮುದ್ದೆನಾ? ಇಷ್ಟೊತ್ತಿನಲ್ಲಿ ಎಲ್ಲಿ ತರೋದು, ಇವತ್ತೊಂದು ದಿನ ಏನಾಗಲ್ಲ ಹಾಗೆ ತಿನ್ನು ಎಂದನು. ಇಲ್ಲ, ನನಗೆ ಮಾತ್ರೆ ಹಾಗೆ ತಿಂದರೆ ವಾಂತಿ ಆಗುತ್ತೆ, ಆಗಲ್ಲ, ಅನ್ನವನ್ನೇ ಮುದ್ದೆ ಮಾಡಿ ಕೊಡಿ ಎಂದಳು. ಕೆಲವೊಂದು ಬಾರಿ ಸೂರ್ಯ ಹಾಗೆ ಮಾಡಿದ್ದನ್ನು ನೋಡಿಕೊಂಡಿದ್ದವನು ಅದೇ ರೀತಿ ಮಾಡಿ ಮಾತ್ರೆಯನ್ನು ಅನ್ನದ ಉಂಡೆಯೊಳಗೆ ಹಾಕಿಕೊಟ್ಟಿದ್ದನು. ಅಣ್ಣ ಕಾಲ್ ಮಾಡಿದ್ನಾ ಎಂದು ಕೇಳಿದಳು. ಹ್ಞೂ, ನಾನೇ ಮಾಡಿದ್ದೆ, ನೀನು ಮಲಗಿದ್ದಲ್ಲ ಆವಾಗ. ಅವನಿಗೂ ಓಡಾಟದ ಸುಸ್ತಾಗಿ ಮಲಗಿದ್ದಾನೆ, ನೀನು ನಾಳೆ ಕಾಲ್ ಮಾಡಿ ಮಾತನಾಡಿಸು, ಇವಾಗ ಮಲಗು ಎಂದು ಹೇಳುತ್ತಾ ಹೊರಟವನನ್ನು ತಡೆದಳು. ಅದು ಇಷ್ಟು ದೊಡ್ಡ ರೂಮಲ್ಲಿ ಮಲಗಲು ಭಯವಾಗುತ್ತದೆ. ಇಲ್ಲೆಂಥ ಭಯ ಇಲ್ಲ, ದೇವರನ್ನು ನೆನೆಸಿ ಮಲಗು, ನಾನು ಇಲ್ಲೇ ಪಕ್ಕದ ರೂಮಿನಲ್ಲಿ ಇರ್ತೀನಿ, ಏನಾದರೂ ಬೇಕಿದ್ರೆ ಕಾಲ್ ಮಾಡು, ಬರ್ತೀನಿ ಆಯ್ತಾ.
ನನಗೂ ಇಲ್ಲೇ ನಿನ್ನ ಜೊತೆಯಲ್ಲಿಯೇ ಮಲಗಬೇಕು ಎಂಬ ಆಸೆ. ಏನು ಮಾಡುವುದು, ಮನೆಯವರು ಬಿಡಬೇಕಲ್ಲ. ನೀನು ಮಲಗು ಎಂದು ಬಲವಂತ ಮಾಡಿದರೆ ನನಗೇನೂ ತೊಂದರೆ ಇಲ್ಲ, ನಿನಗೇ ತೊಂದರೆ ಹೇಳು. ಇಲ್ಲೇ ಮಲಗಲಾ ಎಂದು ಮುಗುಳು ನಗುತ್ತಾ ಹೇಳಿದರೆ ಆಗಲೇ ನಾಚಿಕೆಗೆ ಕೆನ್ನೆ ಕೆಂಪೇರಿತು. ಏನೂ ಬೇಡ, ನೀವು ಹೋಗಿ ಮಲಗಿ ಎಂದು ಹೇಳುತ್ತಾ ತಾನೂ ಮಲಗಿದಳು. ಮುಂದುವರಿಯುವುದು.